ಹಲೋ ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಈ Swaraj 742 ಟ್ರ್ಯಾಕ್ಟರ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ಈ ಟ್ರ್ಯಾಕ್ಟರ್ನ ಒಂದು ಮಾಡೆಲ್ ಬಂದು 2022 ಮಾಡೆಲ್ ಆಗಿರುತ್ತದೆ. ಹಾಗೆ ಈ ಟ್ರ್ಯಾಕ್ಟರ್ ಎಷ್ಟು ತಾಸು ರನ್ನಿಂಗ್ ಆಗಿದೆ ಅಂತ ಅನ್ನೋದಾದರೆ ಸ್ನೇಹಿತರೆ, ಇದು 503 ತಾಸು ಮಾತ್ರ ರನ್ನಿಂಗ್ ಆಗಿರುವಂಥದ್ದು. ಇದು ಫಸ್ಟ್ ಓನರಲ್ಲಿ ಟ್ರ್ಯಾಕ್ಟರ್ ಇದೆ. ಈಗ ತೊಗೊಳ್ಳೋರು ಸೆಕೆಂಡ್ ಓನರ್ ಆಗ್ತೀರಾ ಸ್ನೇಹಿತರೆ. ಈ ಟ್ರ್ಯಾಕ್ಟರ್ ಒಂದು ಆಯಿಲ್ ಬ್ರೇಕಲ್ಲಿ ಆಯಿಲ್ ಕ್ಲಚ್ಚು, ಪವರ್ ಸ್ಟೀರಿಂಗ್ ಜೊತೆಗೆ ಈ ಟ್ರ್ಯಾಕ್ಟರ್ ಬರ್ತದೆ. ಹಾಗೆ ಈ ಟ್ರ್ಯಾಕ್ಟರ್ನ ಒಂದು HP ಬಗ್ಗೆ ಮಾತಾಡೋದಾದ್ರೆ ಸ್ನೇಹಿತರೆ, ಇದು 45 HPಯ ಟ್ರ್ಯಾಕ್ಟರ್ ಆಗಿರ್ತದೆ. ಹಾಗೆ ಈ ಟ್ರ್ಯಾಕ್ಟರ್ಗೆ ಸಂಬಂಧಪಟ್ಟಂತಹ ಎಲ್ಲ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಆಗಿದೆ ಸ್ನೇಹಿತರೆ. ಇನ್ನು ಲೊಕೇಶನ್ ಬಂದು ವಿಜಯಪುರ ಡಿಸ್ಟಿಕ್ಕು, ವಿಜಯಪುರ ಸಿಟಿಯಲ್ಲಿ ಈ ಟ್ರ್ಯಾಕ್ಟರ್ ಇರುವಂಥದ್ದು. ರೇಟ್ ಬಂದು 6.5 ಲಕ್ಷ ಅಂತ ಹೇಳ್ತಾ ಇದ್ದಾರೆ. ಮಾತಾಡೋಕೋದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಯಾರಾದರೂ ಈ ಟ್ರ್ಯಾಕ್ಟರ್ ಖರೀದಿ ಮಾಡಬೇಕಂತಂದರೆ ಕೆಳಗಡೆ ಟೈಟಲ್ನಲ್ಲಿ ನಮ್ಮ ನಂಬರ್ ಕೊಟ್ಟಿರ್ತೀವಿ, ಆ ನಂಬರ್ಗೆ ಕಾಲ್ ಮಾಡಿ. ಇನ್ನು ನಿಮ್ಮ ಹತ್ರ ಯಾವುದೇ ರೀತಿಯಾದಂಥ ಟ್ರ್ಯಾಕ್ಟರ್ಗಳನ್ನು ಮಾರಾಟ ಮಾಡಬೇಕಾದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ನಮ್ಮ ನಂಬರ್ನ ಕೊಟ್ಟಿರ್ತೀವಿ. ಆ ನಂಬರ್ಗೆ ನಿಮ್ಮ ಟ್ರ್ಯಾಕ್ಟರ್ ಅಥವಾ ವಾಹನದ ಫೋಟೋವನ್ನು ಹಾಕಿ ನಿಮ್ಮ ಟ್ರ್ಯಾಕ್ಟರ್ ವಿಡಿಯೋ ಕೂಡ ಇದೇ ರೀತಿ ಮಾಡ್ತೇವೆ ಸ್ನೇಹಿತರೆ.